Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome back to my channel. ಇದು ಇವತ್ತಿನ ವ್ಲಾಗ್ ಏನೆಲ್ಲ ಆಗುತ್ತೆ ಅಂತ ಶೇರ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬೆಳಗ್ಗೆನೆ ಮಕ್ಳಿಗೆ ತಿಂಡಿ ತಿನ್ನಿಸ್ತಾ ಇದ್ದೀನಿ.
ಅಮ್ಮ, ರುಚಿ ರುಚಿ ಕಟ್ಟ ರುಚಿ ಕಟ್ಟನು ಚಿಚ್ಚು.
ಹ್ಞೂ ಇವತ್ತು ಬೇಗ ತಿಂಡಿ ಕೇಳ್ತಾ ಇದ್ದಾರೆ. ಹೊಟ್ಟೆ ಹಶುವಾಗಿತ್ತು, ನಿನ್ನೆ ರಾತ್ರಿ ಸರಿಯಾಗಿ ಊಟ ಮಾಡಿಲ್ಲ, ಹಾಗಾಗಿ ಬೇಗನೆ ಟಿಫನ್ ಕೇಳಿದ್ರು. ಇವತ್ತು ತಿನ್ನಿಸ್ತಾ ಇದ್ದೀನಿ ಇಬ್ರಿಗೂ. ತಿಂಡಿ ಸೂಪರಾ?
ಚಗಿಲ್ಲ.
ತಿಂಡಿ ಚೆನ್ನಾಗಿಲ್ವಂತೆ ದೊಡ್ಡಳಿಗೆ. ನಿಜ ಹೇಳು,
ಚಗಿಲ್ಲ.
ಎಷ್ಟು ಚೆನ್ನಾಗಿದೆ ತಿಂಡಿ, ಚೆನ್ನಾಗಿಲ್ಲ ಅಂತೀಯಲ್ಲ.
ಇನ್ನು
ನಮ್ಮ ಪುಟ್ಟ ಮೇಡಮ್ ಹೇಳ್ತಾಳೆ. ಪುಟ್ಟ ಮೇಡಮ್, ಪುಟ್ಟ ಮೇಡಮ್ ತಿಂಡಿ ಸೂಪರಾ? ತಿಂಡಿ ಸೂಪರಾ ಹೇಳಿ, ತಿಂಡಿ ಸೂಪರಾ? ಸೂಪರ್ ಮಾಡಿ ಅಲ್ಲಿ, ಸೂಪರ್ ಸೂಪರ್ ಮಾಡಿ. ನಮ್ಮ ಪುಟ್ಟ ಮೇಡಮ್ ಅವರಿಗೆ ಸೂಪರ್ ಆಗಿದೆ ತಿಂಡಿ.
ಚಗಿಲ್ಲ.
ಅವರಿಗೆ ಖಾರ ಇರಬಾರ್ದು, ಖಾರ ಇಲ್ಲ ಅಂದರೆ ಸೂಪರ್ ಆಗಿರುತ್ತೆ ಅವರಿಗೆ.
ಅಮ್ಮ,
ಇವತ್ತು ಯಾರು ಬರ್ತಾ ಇದ್ದಾರೆ ನಮ್ಮ ಮನೆಗೆ? ಹ್ಞೂ ಅಜ್ಜಿ ಅಜ್ಜಿ ಬರ್ತಾ ಇದ್ದಾರೆ. ನಮ್ಮ ಅಜ್ಜಿ ಬರ್ತಾ ಇದ್ದಾರೆ ಇವತ್ತು ಮನೆಗೆ. ನಮ್ಮ ಅಮ್ಮರ ಅಮ್ಮ ಬರ್ತಾ ಇದ್ದಾರೆ. ಅಜ್ಜಿ ಅಂದರೆ ಅವರಿಗೆ ಖುಷಿ. ನಮ್ಮ ಅಜ್ಜಿ ಅವರು ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂತಾರೆ.
ಕಚ್ಚಿ ಕಚ್ಚಿ ಚ ಕಚ್ಚ ಕಚ್ಚ ಕಚ್ಚ.
ನಮ್ಮ ಮೊದಲಿಂದನೂ ನಮ್ಮನ್ನ ತುಂಬ ಪ್ರೀತಿ ಮಾಡಿ ಬೆಳೆಸಿದ್ದಾರೆ ಅವರು. ನಮ್ಮ ಬರ್ತಾ ಇದ್ದಾರೆ ಇವತ್ತು. ಅಜ್ಜಿ ಜೊತೆ ಆಟ ಆಡ್ತಾರೆ ಇವತ್ತು ಋಷಿಕಾ ಋಷಿಕಾ. ಓಕೆ ಫ್ರೆಂಡ್ಸ್, ತಿಂಡಿ ತಿನ್ನಿಸ್ಬಿಟ್ಟು ಹಾಗೆ ನಾನು ಕೂಡ ತಿಂಡಿ ತಿನ್ಕೊಂಡು ನನ್ನ ರೊಟೀನ್ ಸ್ಟಾರ್ಟ್ ಆಗುತ್ತೆ ಇನ್ನು.
Bye
Bye bye bye bye
bye bye.
friends. Tiffin ಮುಗೀತು, ಮಕ್ಳದ್ದು ಆಯಿತು, ನಾನು ಟಿಫನ್ ಮುಗಿಸ್ಕೊಂಬಿಟ್ಟೆ. ಇನ್ನು ಸ್ವಲ್ಪ ಪಾತ್ರೆಗಳಿದ್ದಾವೆ, ಅದನ್ನೆಲ್ಲ ತೊಳ್ಕೊಂಡು ಕಿಚನ್ ಕ್ಲೀನ್ ಮಾಡ್ಕೊಂಬಿಡ್ಬೇಕು. ಕೆಲಸ ಮುಗಿಸಿ ಹಾಗೆ ಮಕ್ಕಳಿಗೂ ಸ್ನಾನ ಮಾಡಿಸ್ಬಿಟ್ಟೆ, ಮಲಗಿಸ್ಬಿಡೋಣ ಅಂತ. ಅವರು ಎದ್ದಿದ್ರೆ ನನಗೆ ಕೆಲಸ ಮಾಡ್ಕೊಳೋದಕ್ಕೆ ಬಿಡೋದಿಲ್ಲ, ಅದಕ್ಕೆ ಬೇಗ ಬೇಗ ಸ್ನಾನ ಮಾಡಿಸ್ಬಿಟ್ಟೆ ಅವ್ರಿಗೂ. ಮಲ್ಕೊಂಬಿಡು, ಕೆಲಸ ಇದೆ ನನಗೆ. ಹ್ಞೂ ಅನ್ನೋದಲ್ಲ, ನೀನು ಕೆಲಸ ಮಾಡೋಕ್ಕೆ ಬಿಡಲ್ಲ ನೀನು.
ಅಮ್ಮಿ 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 ಅಮ್ಮಿ.
Good night. ಪಾಪುನ ಮಲಗಿಸ್ಬಿಟ್ಟು ದೊಡ್ಡವಳಿಗೂ ಕೂಡ ಸ್ನಾನ ಮಾಡಿಸಿ ರೆಡಿ ಮಾಡಿಬಿಟ್ಟೆ.
ದೊಡ್ಡೋಳನ್ನ ಆಟ ಆಡ್ಕೊಳ್ಳೋಕೆ ಅಂತ ಬಿಟ್ಟೆ. ಇವತ್ತು ನಮ್ಮ ಅಜ್ಜಿ ಬೇರೆ ಬರ್ತೀನಿ ಅಂತ ಹೇಳಿದರು, ಹಾಗಾಗಿ ಕಿಚನ್ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಬೇಗ ಬೇಗ ಕ್ಲೀನ್ ಮಾಡ್ಕೋತಾ ಇದ್ದೆ. ನನಗೆ ಸಿಂಕ್ ಹತ್ರ ಇರೋದ್ರಿಂದ ಕಿಚನ್ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ತುಂಬ ಅನುಕೂಲ ಆಗಿದೆ. ಮಕ್ಳು ಎದ್ಬಿಟ್ರೆ ಇನ್ನು ಯಾವ ಕೆಲಸನೂ ಆಗೋಲ್ಲ ಅಂತ ಅವತ್ತು ಪೂಜೆ ಬೇರೆ ಮಾಡ್ಕೋಬೇಕಿತ್ತು, ಹಾಗಾಗಿ ಬೇಗ ಬೇಗ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ಹಾಗೆ ಸ್ನಾನನೂ ಕೂಡ ಮುಗಿಸ್ಕೊಂಡು ದೇವ್ರ ಪೂಜೆನೂ ಕೂಡ ಮಾಡಿಕೊಂಡೆ. ಮನಸ್ಸಿಗೆ ಒಂಥರ ಸಮಾಧಾನ ಅನ್ನಿಸ್ತು. ಒಂದು ರೀತಿ ಪಾಸಿಟಿವ್ ವೈಬ್ಸ್ ಜಾಸ್ತಿ ಆಗುತ್ತೆ ದೇವ್ರ ಪೂಜೆ ಮಾಡೋದ್ರಿಂದ. ದೇವ್ರ ಪೂಜೆ ಎಲ್ಲ ಮುಗಿಸಿ ನಾಳೆ ತಿಂಡಿಗೆ ಅಂತ ಅಕ್ಕಿ ನೆನೆ ಹಾಕ್ತಾಯಿದ್ದೆ. ಪಾಪು ನಾಳೆ ಲಂಚ್ ಬಾಕ್ಸಿಗೆ ಪಡ್ಡು ಕೇಳಿದಾಳೆ, ಹಾಗಾಗಿ ಅಕ್ಕಿ, ಹೆಸರು ಕಾಳು, ಕಡಲೆಬೇಳೆ, ಮೆಂತ್ಯನ ನೆನೆ ಹಾಕ್ಕೊತಾ ಇದ್ದೀನಿ. ಕಾಳುಗಳು ಕೂಡ ಹಾಕೋದ್ರಿಂದ ಮಕ್ಕಳು ಹೆಲ್ತ್ ಕೂಡ ಚೆನ್ನಾಗಿರುತ್ತಲ್ವ, ಹಾಗಾಗಿ ಅಕ್ಕಿ ಜೊತೇಲಿ ಕಾಳುಗಳ್ನು ನೆನೆ ಹಾಕ್ಕೊಂಬಿಡ್ತೀನಿ ನಾನು. ಹಾಗೆ ಉದ್ದಿನಬೇಳೆನೂ ಕೂಡ ನೆನೆಸಿಟ್ಕೊಂಡೆ. ಫಿಲ್ಟ್ರ್ ನೀರಲ್ಲೇ ನೆನೆ ಹಾಕ್ಬಿಡ್ತೀನಿ ನಾನು ಅಕ್ಕಿ ಉದ್ದಿನಬೇಳೆನ. ಕೆಲಸ ಎಲ್ಲ ಮುಗಿಸ್ಕೊಳೋಷ್ಟೊತ್ತಿಗೆ ನಮ್ಮ ಅಜ್ಜಿನೂ ಕೂಡ ಬಂದರು. ಇವರೇ ನಮ್ಮ ಅಜ್ಜಿ, ನಮ್ಮ ಅಮ್ಮ ಅವರ ಅಮ್ಮ. ಚಿಕ್ಕ ವಯಸ್ಸಿಂದನೂ ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಮಾತಾಡ್ತಾ ಇದ್ವಲ್ಲ, ಹಾಗಾಗಿ ಸೌಂಡಿಗೆ ಸಣ್ಣವಳು ಎದ್ಬಿಟ್ಲು. ಇಬ್ಬರು ಕೂಡ ಅಜ್ಜಿ ಜೊತೇಲಿ ಆಟ ಆಡ್ತಾ ಇದ್ದಾರೆ. ಇವರಿಗೆ ಮುತ್ತಜ್ಜಿ ಆಗಬೇಕು ನಮ್ಮಜ್ಜಿ. ಇವ್ರೂ ಅಷ್ಟೇ ಪ್ರೀತಿ ಮಾಡುತ್ತೆ ನಮ್ಮಜ್ಜಿ, ಅಷ್ಟೊಂದು ಆಸೆ ಮಾಡ್ತಾರೆ. ಈ ಮಕ್ಳುಗಳು ಕೂಡ ಹೊಂದ್ಕೊಂಬಿಟ್ಟಿದ್ದಾರೆ ನಮ್ಮಜ್ಜಿಗೆ. ಊರಿಂದ ಬರ್ತಾ ಟೊಮೊಟೊನ ತೊಗೊಂಬಂದಿದ್ದಾರೆ. ಹಾಗೆ ಸ್ವಲ್ಪ ನುಗ್ಗೆ ಸೊಪ್ಪನ್ನು ತೊಗೊಂಬರೋಕೆ ಹೇಳಿದ್ದೆ ಬೆಣ್ಣೆ ಕಾಯ್ಸೋಕೆ ಅಂತ, ಅದನ್ನು ತೊಗೊಂಬಂದಿದ್ದಾರೆ. ನಮ್ಮಜ್ಜಿಗೂ ಟಿಫನ್ ಕೊಟ್ಟು ಟಿಫನ್ ಎಲ್ಲ ಆದಮೇಲೆ ಹಬ್ಬದಲ್ಲಿ ಕರ್ಜಿಕಾಯಿ ಸ್ವಲ್ಪ ಮಾಡಿ ಸ್ವಲ್ಪ ಬ್ಯಾಲೆನ್ಸ್ ಇತ್ತು ಮಾಡೋದು, ಅದನ್ನು ಕೂಡ ನಮ್ಮಜ್ಜಿ ಹೆಲ್ಪ್ ಮಾಡಿಕೊಟ್ರು. ಅದನ್ನು ಕೂಡ ಬೇಗ ಬೇಗ ಮುಗಿಸ್ಕೊಂಡಿದ್ದಾಯಿತು. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Thank you all.